ಎಲ್ಲ darshan ಸರ್ ಅವರ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಎಸ್, ರಿಲೀಸ್ ಆಗ್ತಾರ challenging star darshan ಅವರು. ಕೊನೆಗೂ ಕೊಟ್ರಲ್ಲ ಗುಡ್ ನ್ಯೂಸ್. ನಿನ್ನೆ darshan ಅವರನ್ನ ಲಾಯರ್ಗಳು ಭೇಟಿ ಮಾಡಿ ಒಂದು ಹೇಳಿಕೆಯನ್ನ ಮಾಧ್ಯಮದವರಿಗೆ ನೀಡಿದ್ದಾರೆ. ಹಾಗಾದ್ರೆ ಬೇಲ್ ಯಾವಾಗ ಸಿಗುತ್ತೆ, darshan ಅವರಿಗೆ ಬೇಲ್ ಆಗುತ್ತಾ ಅಥವಾ ಇಲ್ವಾ ಎಂಬುದ್ರ ಬಗ್ಗೆ ಏನು ಹೇಳಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ಇವಾಗಲೇ ನಮ್ಮ ಪೇಜ್ನ ಫಾಲೋ ಮಾಡಿ. darshan ಅವರು ಜೈಲಿಗೆ ಸೇರಿ ಬರೋಬ್ಬರಿ 3 ತಿಂಗಳಾಯಿತು. ಇನ್ನೂ ಕೂಡ darshan ಅವರು ಜೈಲಿಂದ ಹೊರ ಬರ್ತಾ ಇಲ್ಲ. ಏಕೆ ಅಂತಂದರೆ ಇನ್ನೂ ಕೂಡ ಕೇಸ್ ಅನ್ನುವಂಥದ್ದು ಮುಗದೇ ಇಲ್ಲ. ಹಾಗಾಗಿ ಇವಾಗ ಎಲ್ಲ ಕೇಸ್ ಅನ್ನುವಂಥದ್ದು ಪೊಲೀಸರು ಎಲ್ಲ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಇವಾಗ ಎಲ್ಲ ಆರೋಪಿಗಳು ಇವಾಗ ಬೇಲ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಇವಾಗಲೇ 3 ಜನಕ್ಕೆ ಬೇಲ್ ಕೂಡ ಆಗಿದೆ. ಹಾಗಾಗಿ darshan ಅವರಿಗೆ ಯಾವಾಗ ಬೇಲ್ ಆಗುತ್ತೆ ಅಂತ ಸಾಕಷ್ಟು ಅಭಿಮಾನಿಗಳು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಮೊನ್ನೆ ಕೋರ್ಟಿಗೆ 23ನೇ ತಾರೀಕು darshan ಅವರ ಕೇಸನ್ನ ವಾದ ವಿವಾದಗಳನ್ನು ಮಾಡಿದ ನಂತರ ಈ ಒಂದು ಕೇಸನ್ನ ಮತ್ತೆ ಮುಂದೂಡಲಾಗಿದೆ. ಇವಾಗ ಹಾಗಾಗಿ ಸೆಪ್ಟೆಂಬರ್ 27ನೇ ತಾರೀಕು ಮತ್ತೆ darshan ಅವರು ಇವಾಗ ಜೈಲಿನಲ್ಲಿ ಇರಬೇಕಾಗುತ್ತೆ. ಸೆಪ್ಟೆಂಬರ್ 27ನೇ ತಾರೀಕು ಮತ್ತೆ ವಿಚಾರಣೆ ನಡೆಯಲಿದೆ. darshan ಅವರಿಗೆ ಬೇಲ್ ಸಿಗುತ್ತಾ ಇಲ್ವಾ ಎಂಬುದು ಇವಾಗ ಕಾದು ನೋಡಬೇಕಾಗಿದೆ. ಇವಾಗ ಸದ್ಯಕ್ಕೆ ಲಾಯರ್ಗಳು darshan ಅವರನ್ನ ಭೇಟಿಯಾಗಿ ಅವರಿಗೆ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಪಡೆದುಕೊಂಡು ನಿನ್ನೆ ಮಾಧ್ಯಮದವರಿಗೆ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು, darshan ಅವರಿಗೆ ಖಂಡಿತವಾಗ್ಲೂ ಬೇಲ್ ಆಗೇ ಆಗುತ್ತೆ. ಶನಿವಾರ ನಾವು ಬೇಲ್ಗೆ ಅರ್ಜಿಯನ್ನು ಹಾಕಿದ್ವಿ, ಇನ್ನೂ ಕೂಡ ಪ್ರಕ್ರಿಯೆಯಲ್ಲಿದೆ. ಹಾಗಾಗಿ ಇದು 302ರ ಪ್ರಕರಣದ ಆಧಾರದಿಂದ ಮೊದಲ ಬಾರಿಗೆ ನಾವು ಸೆಷನ್ ಕೋರ್ಟ್ನಲ್ಲೇ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಒಂದು ಹೇಳಿಕೆಯನ್ನ ವಕೀಲರು ಕೊಟ್ಟಿರುವಂಥದ್ದು. ಸೆಷನ್ ಕೋರ್ಟ್ನಲ್ಲಿ ಅರ್ಜಿ ಜಾಮೀನು ಸಿಗದಿದ್ದರೆ ಅವಾಗ ಹೈಕೋರ್ಟ್ಗೆ ಮತ್ತೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಖಂಡಿತವಾಗ್ಲೂ ಹೈಕೋರ್ಟ್ನಲ್ಲಿ ಈ ಒಂದು ಕೇಸಲ್ಲಿ darshan ಅವರಿಗೆ ಬೇಲ್ ಸಿಗುತ್ತೆ ಎಂಬ ಒಂದು ಭರವಸೆಯನ್ನ ಇವಾಗ ವಕೀಲರು ನೀಡಿರುವಂಥದ್ದು. ಹಾಗಾಗಿ ಸೆಪ್ಟೆಂಬರ್ 27ನೇ ತಾರೀಕುವರೆಗೂ ಕಾಯಬೇಕಾಗುತ್ತೆ. ಅವತ್ತು ಜಾಮೀನು ಅರ್ಜಿ ಏನಾಗಲಿದೆ ಎಂಬುದು ಇವಾಗ ಎಲ್ಲರಲ್ಲೂ ಕೂಡ ಕುತೂಹಲದಿಂದ ಕಾಯ್ತಾ ಇರುವಂಥದ್ದು. ಹಾಗಾಗಿ ಅವತ್ತಿನವರೆಗೂ ವೇಟ್ ಮಾಡಿ, ಖಂಡಿತವಾಗ್ಲೂ darshan ಅವರು ರಿಲೀಸ್ ಆಗ್ತಾರೆ ಎಂಬ ಒಂದು ಭರವಸೆಯನ್ನು ಇವಾಗ ವಕೀಲರು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಸೆಪ್ಟೆಂಬರ್ 27ನೇ ತಾರೀಕು darshan ಅವರಿಗೆ ಬೇಲ್ ಸಿಗುತ್ತಾ ಅಥವಾ ಇಲ್ವಾ ಎಂಬುದನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. Thank you.